ಮುನ್ನುಗ್ಗುವ ಹೆಜ್ಜೆಯಲ್ಲಿಂದು ಮತ್ತೊಂದು ಮುಳ್ಳು ನಟ್ಟಿತು, ಮತ್ತೊಂದು ಮುಳ್ಳು ನಟ್ಟಿತು. ಆ ಮುಳ್ಳಿನ ನೋವಿನಿಂದ, ಆ ಮುಳ್ಳಿನ ನೋವಿನಿಂದ ಸಹೋದರಿಯ ಮಮಕಾರ ವಾತ್ಸಲ್ಯ ಹೊತ್ತ ಈ ಹೃದಯ ಸಂಕಟ ಅನುಭವಿಸದೆ, ವೇದನೆ ತಾಳದೆ ಅತ್ತು ಅತ್ತು ಬಾಡಿ ಹೋಗಿದೆ. ಸುಟ್ಟು ಸುಟ್ಟು ಬೂದಿಯಾಗಿದೆ, ಬಾಡಿ ಹೋಗಿದೆ, ಬೂದಿಯಾಗಿದೆ, ಬಾಡಿ ಹೋಗಿದೆ, ಬೂದಿಯಾಗಿದೆ. ಈ ಜೀವನವೇ ಸರ್ವನಾಶವಾಗಿ ಸುಡುಗಾಡು ಸೇರುವಂತಾಗಿದೆ. ಪೋಷಣೆಯ ನೆಪದಲ್ಲಿ ದೈವ ಕರುಣಿಸಿದ ಸುಖ ಭೋಗಗಳನ್ನು ಶೋಷಣೆ ಮಾಡುವ ಇಂಥ ನಯವಂಚಕರನ್ನು ಹಿತಚಿಂತಕರು ಎಂದು ನಂಬಿ ಅದೆಷ್ಟೋ ಜನ ಮೋಸ ಹೋಗುತ್ತಿರಬಹುದು ಈ ಶೇಖರನಂತಹ ಮುಗ್ಧ ಜೀವಿಗಳು. ಅಮ್ಮ, ಅಮ್ಮ, ನಿನ್ನ ಪವಿತ್ರವಾದ ಗರ್ಭಕ್ಕೆ ಆ ಪಾಪದ ಪಿಂಡ ಭಾರವಾಗಲಿಲ್ಲವೇನಮ್ಮ? ಆ ನಿನ್ನ ಮಗಳ ಸ್ವಾರ್ಥ ನೃತ್ಯದ ಕಾಲಡಿಯಲ್ಲಿ ಇನ್ನೂ ಬದುಕಬೇಕು ಎಂಬ ಹಂಬಲ ಸಿಕ್ಕಿ ನುಚ್ಚು ನೂರಾಗಿ ಹೋಯ್ತಮ್ಮ, ನುಚ್ಚು ನೂರಾಗಿ ಹೋಯ್ತು. ಆ ಕಿಚ್ಚಿನಿಂದ, ಆ ಕಿಚ್ಚಿನಿಂದ ಹೊರಬರಲಾಗದೆ ನಾನೀಗ ಸಂಪೂರ್ಣವಾಗಿ ಸುರಾದೇವಿಯ ಶರಣು ಹೋಗಿದ್ದೇನಮ್ಮ, ಸುರಾದೇವಿಯ ಶರಣು ಹೋಗಿದ್ದೇನೆ.
ಸಾಂಗ್ ಆಗ್ಲಾ? Song song song.
Shashi, Shashi, Shashi,
ಓ ಬಾರಣ್ಣ, ಈಗ ಬಂದ್ಯಾ? ಬಾ ಕುಳಿತುಕೋ.
ಶಶಿ, ವಿಜಯ ಮನೆಯಲ್ಲಿಲ್ಲ ತಾನೆ?
ಇಲ್ಲ ಅಣ್ಣ, ಅವರು ಬೆಂಗಳೂರಿಗೆ ಹೋಗಿದ್ದಾರೆ. ಯಾಕಣ್ಣ, ಏನಾದರೂ ಕೆಲಸವಿತ್ತೇನು?
ಅತಿ ಮಹತ್ವವಾದ ಕೆಲಸವಿದೆ. ಈ ಶುಭ ಸಂದರ್ಭದಲ್ಲಿ ಅವನು ಮನೆಯಲ್ಲಿಲ್ಲದಿರುವುದು ತುಂಬಾ ಸಂತೋಷ. ಹಾ ಶಶಿ, ಇನ್ನು ಅರ್ಧ ಗಂಟೆವರೆಗೂ ಈ ಮನೆಗೆ ಯಾರು ಬರುವುದಿಲ್ಲ ತಾನೆ?
ಇಲ್ಲ ಅಣ್ಣ, ಯಾರು ಬರುವ ಹಾಗಿಲ್ಲ. ಅಣ್ಣ, ಅದೇನದು ಮಹತ್ವದ ಕೆಲಸ? ಅದೇನೆಂಬುದನ್ನು ತಿಳಿಸಿ ಹೇಳಣ್ಣ.
ಶಶಿ, ಈ ಶೇಖರ ನಿರ್ಭಾಗ್ಯ, ದೈವಹೀನನಾದ ನಾನು ಇಂದು ನಿನ್ನನ್ನೊಂದು ಮಾತು ಕೇಳುವೆ. ನನ್ನ ಮಾತನ್ನು ತಿರಸ್ಕರಿಸದೆ ನಡೆಸಿಕೊಡುವುದಾದರೆ ನಾ ಬೇಡುವೆ.
ಅಣ್ಣ, ಈ ನಿನ್ನ ಸಹೋದರಿಯನ್ನು ಕೇಳಲು ಯಾಕಿಷ್ಟೊಂದು? ನೋಡೋಣ, ನಾನು ಜೀವಂತವಾಗಿರುವವರೆಗೂ ನೀನು ಅದೇನೇ ಕೇಳಿದರೂ ಖಂಡಿತವಾಗ್ಲೂ ನಡೆಸಿಕೊಡುವೆ. ಅದೇನೆಂಬ ಮಾತನ್ನ ಹೇಳಣ್ಣ.
ಸುಲಭ ಸಾಧ್ಯವಾಗದ ಕಾರ್ಯವಿದು ಶಶಿ. ಪ್ರೀತಿ ವಾತ್ಸಲ್ಯಗಳನ್ನು ಕೊಲೆ ಮಾಡಿ ಧೈರ್ಯದಿಂದ ಮುಂದಾದರೆ ಮಾತ್ರ ನಿನ್ನಿಂದ ಈ ಸಾಧ್ಯ.
ನೋಡೋಣ, ಕಠಿಣವಾದ್ರೂ ಪರವಾಗಿಲ್ಲ, ಅದೆಂತ ಕಷ್ಟಗಳು ಬಂದ್ರು ನೀನು ಹೇಳಿದ ಮಾತನ್ನು ನಡೆಸಿಕೊಡುವುದು ನಿನ್ನ ನಿನ್ನ ತಂಗಿಯ ಕರ್ತವ್ಯ. ಅದೇನೆಂಬುದನ್ನು ಹೇಳಣ್ಣ.
<laughs> ನನಗೊತ್ತು ಶಶಿ, ಈ ಜಗತ್ತಿನಲ್ಲಿ ಹೆಣ್ಣಿಗೆ ಅಸಾಧ್ಯವಾದ ಕೆಲಸ ಯಾವುದೂ ಇಲ್ಲ. ಅದೆಷ್ಟೇ ಕಠಿಣ ಕೆಲಸವಾಗಿದ್ದರೂ ಅತ್ಯಂತ ಸುಲಭವಾಗಿ ಸಾಧಿಸುವ ಶಕ್ತಿ ಸಾಮರ್ಥ್ಯ ಆ ಹೆಣ್ಣಿನಲ್ಲಿದೆ. ಒಂದು ಹೆಣ್ಣು ಮನಸ್ಸು ಮಾಡಿದರೆ ಸಾಕು, ಒಂದು ಸಂಸಾರವನ್ನು ರಕ್ಷಿಸುವ ಕಣ್ಣು ಆಗಬಹುದು. ಇಲ್ಲ, ಅದೇ ಸಂಸಾರವನ್ನು ಚಿತ್ರ ಚಿತ್ರವಾಗಿ ನಾರುವ ಹುಣ್ಣು ಆಗಬಹುದು. ಅಷ್ಟೊಂದು ಚಿತ್ರ ವಿಚಿತ್ರವಾಗಿದೆ ಹೆಣ್ಣಿನ ಮಹಿಮೆ. ಅದಕ್ಕೆ ದೊಡ್ಡವರು ತಿಳಿದವರು ಒಂದು ಮಾತು ಹೇಳ್ತಿರುತ್ತಾರೆ, ವಿಷ ತುಂಬಿದ ಹಾವನ್ನಾದರೂ ನಂಬು, ಆದರೆ ಹದಿನೆಂಟು ತುಂಬಿದ ಹೆಣ್ಣನ್ನು ನಂಬಬೇಡ ಎಂದು. ಅಷ್ಟೇ ಅಲ್ಲ ಶಶಿ, ಸಾವಿನ ಸಮೀಪದಲ್ಲಿರುವ ವ್ಯಕ್ತಿ ಹೆಣ್ಣಿನ ವ್ಯಾಮೋಹಕ್ಕೆ ಸಿಕ್ಕಿ ಯೌವನದ ಹುರುಪನ್ನು ತಂದುಕೊಳ್ಳುವನು. ಆಶಾವಾದಿಯಾದ ತರುಣ ಹೆಣ್ಣಿನ ಅತ್ಯಾಚಾರ ಕಂಡು ತನ್ನ ಆತ್ಮ ಶಾಂತಿಯನ್ನೇ ಕಳೆದುಕೊಳ್ಳುವನು ಅಲ್ಲವೇ ಶಶಿ?
ಅಣ್ಣ, ಯಾಕಣ್ಣ ಇಂದು ಏನೇನೋ ಬಾಯಿಗೆ ಬಂದಂತೆ ಮಾತನಾಡುತ್ತೀರಿವಿಯಲ್ಲ, ಏನಾಗಿದೆ ನಿನಗೆ?
ಶಶಿ, ಈ ಶೇಖರನ ಜೀವನದಲ್ಲಿ ಕಳೆದ ಸಾವಿರಾರು ದಿನಗಳಿಂದ ಎಂದಿಗೂ ಬಾರದ ಸಂತೋಷದ ದಿನವೊಂದು ಮರೆತು ಬಂದಿದೆ ಇಂದು. ಮತ್ತೆಂದೂ ಬಾರದ ಈ ಸುದಿನ ಅತ್ಯಾನಂದದ ಕೊನೆಯ ದಿನ. ನೋಡು ಶಶಿ, ಪಾಪ ಪುಣ್ಯಗಳೆಣಿಸದೆ ಈ ಪಾಪಿಯ ಬೇಡಿಕೆಯನ್ನು ಈಡೇರಿಸುವಿಯಾ? ಹೇಳು ಶಶಿ, ಈಡೇರಿಸುವಿಯಾ?
ಅಣ್ಣ, ನಿನ್ನ ಬೇಡಿಕೆ ಏನೇ ಇದ್ದರೂ ಖಂಡಿತವಾಗ್ಲೂ ಅದನ್ನು ಪೂರೈಸ್ತೀನಿ. ಅಣ್ಣ ಹೇಳಣ್ಣ, ಅದೇನೆಂಬುದನ್ನು ಹೇಳು.
ಹಾಗಾದರೆ ಹಾಗಾದರೆ ಈ ನನ್ನ ಬೇಡಿಕೆ ಯಾರ ಮುಂದೆ ಹೇಳುವುದಿಲ್ಲ, ಒಂದು ವಚನ ಕೊಡುವೆಯಾ?
ಅಣ್ಣ, ಹೆತ್ತವರ ಆಣೆಗ್ಯೂ ನಾನು ಈ ಮಾತನ್ನು ಯಾರಿಗೂ ಹೇಳುವುದಿಲ್ಲ. ಇದು ನಿನ್ನ ಮೇಲಾಣೆಯೂ ಸತ್ಯ. ಈಗಲಾದ್ರೂ ನಿನಗೆ ನಂಬಿಕೆ ಬಂತಲ್ಲ, ಈಗಲಾದ್ರೂ ಹೇಳು.
ಈ ಈ ಕ್ಷಣದಿಂದ ನನಗೆ ಅಣ್ಣ ಎಂದು ಕರೆಯದಿರು. ನೀನು ನನಗೆ ಅಣ್ಣ ಎಂದು ಕರೆದ ಕ್ಷಣ ನನ್ನೆದೆಗೆ ಬಲಸಿಡಿದು ಬಡಿದಂತಾಗುತ್ತದೆ, ನನ್ನ ಕರುಳಿಗೆ ಕೈ ಹಾಕಿ ಕಿವಿಚಿದಂತಾಗುತ್ತದೆ. ಅಣ್ಣ
ಅಣ್ಣ, ಏನಣ್ಣ ಇದು?
ಶಶಿ, ಇನ್ನೊಂದು ಸಲ ಇನ್ನೊಂದು ಸಲ ನೀನು ನನಗೆ ಅಣ್ಣ ಎಂದು ಕರೆದಿಯಾದರೆ ನಾನಿಲ್ಲಿಂದ ಮರೆಯಾಗಿ ದೂರ ಬಹುದೂರ ಹೊರಟು ಹೋಗುವೆ. ಒಂದು ಕ್ಷಣವೂ ಕೂಡ ಇಲ್ಲಿ ನಿಲ್ಲದೆ.
ಅಯ್ಯೋ ದೇವ್ರೆ, ಏನೆಂದು ಮಾತುಗಳನ್ನು ಆಡುತ್ತಿರುವಿ ಅಪ್ಪ? ನನಗೇಕೆ ಇಂಥ ಮಾತುಗಳನ್ನು ಆಡುತ್ತಿರುವೆ? ಏನಾಗಿದೆ ಎಂದು ನಿನಗೆ?
ಭಯ ಪಡಬೇಡ ಶಶಿ, ಹೆದರಬೇಡ. ನನ್ನ ಆಸೆ ಆಕಾಂಕ್ಷೆಯನ್ನು ಈಡೇರಿಸುವ ಶಕ್ತಿ ಸಾಮರ್ಥ್ಯ ಈಗ ನಿನ್ನ ಕೈಲಿದೆ. ನೀನು ಮನಸ್ಸು ಮಾಡಿದರೆ ಸಾಕು, ಕೇವಲ ಮೂರೇ ಮೂರು ನಿಮಿಷಗಳಲ್ಲಿ ಈ ಆತ್ಮಕ್ಕೆ ಇನ್ನೆಂದೂ ಬಯಸದ ನೆಮ್ಮದಿ ನೀಡಬಹುದು.
ನನ್ನಿಂದಾಗಿ ನಿನ್ನ ಆತ್ಮಕ್ಕೆ ನೆಮ್ಮದಿ ಶಾಂತಿ ಸಿಗುದಾದ್ರೆ ಅದು ನನ್ನ ಭಾಗ್ಯ. ನೇರವಾಗಿ ಹೇಳು, ನೀನು ಹೇಳುವ ಮಾತನ್ನು ನಡೆಸಿಕೊಡ್ತೇನೆ. ಅದು ಯಾವ ಮಾತೆಂಬುದನ್ನು ಹೇಳು.
ಹೇಳುತ್ತೇನೆ, ಖಂಡಿತ ಹೇಳುತ್ತೇನೆ. ಆದರೆ ಈ ನನ್ನ ಬೇಡಿಕೆ ನಿನ್ನ ವಿನಃ ಮತ್ತೊಬ್ಬರ ಕಿವಿಗೆ ಬಿದ್ದರೂ ಬಹುದೊಡ್ಡ ಆಘಾತವಾಗುತ್ತದೆ. ಕಾರಣ, ನಿನ್ನ ಮನೆಯ ಬಾಗಿಲನ್ನು ಭದ್ರವಾಗಿ ಮುಚ್ಚಿ ನನ್ನ ಬಳಿಗೆ ಬಾ, ಹೋಗು.
ಏನ್ ಹೇಳ್ತಾ ಇದ್ದೀಯಾ? ನಿನಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯೇನು?
ಹ್ಮ್, ಹೋಗು, ಬಾಗಿಲನ್ನು ಭದ್ರಪಡಿಸು. ಈ ಶೇಖರನ ಬೇಡಿಕೆಯನ್ನು ಈಡೇರಿಸಲು ಸಿದ್ಧಳಾಗು, ಹೋಗು.
ಈ ಜಗನ್ಮಾತೆ, ಇದ್ಯಾವ ಶಿಕ್ಷೆ ಎಂದು ನನಗೆ ಇಂಥ ಶಿಕ್ಷೆಯನ್ನು ಅನುಭವಿಸೋದಕ್ಕೆ ಕೊಟ್ಟಿದೀಯ? ನಾನಿಂದು ಅಣ್ಣನ ಮಾತಿಗೆ ಬೆಲೆ ಕೊಟ್ಟು ಅವನು ಹೇಳಿದಂತೆ ನಡೆದುಕೊಳ್ಳಬೇಕೆ? ಅಥವಾ ಇದ್ಯಾವ ಶಿಕ್ಷೆಯಿಂದ ನೀನು ನನಗೆ ವಿಧಿಸಿದಿರುವೆ ತಂದೆ?
ಶಶಿ, ವೇಳೆಗಳೆಯುತ್ತಿದೆ. ವಿಕಲ್ಪವನ್ನು ಕಲ್ಪಿಸಿಕೊಂಡು ವ್ಯರ್ಥ ವೇಳೆ ಹರಣ ಮಾಡಬೇಡ. ಬೇಗವಾಗಿ ಬಾಗಿಲನ್ನು ಹಾಕಿ ನನ್ನ ಬಳಿಗೆ ಬಾ, ಹೋಗು, ಹೊರಡು.
ಏಕೆ ಅಷ್ಟು ದೂರ ನಿಂತೆ? ಬಾ ನನ್ನ ಸನಿಹಕ್ಕೆ. ಹ್ಮ್, ಸಂಕೋಚ ಏಕೆ? ಬಾ ಹೀಗೆ. ಶಶಿ, ಅಂದು ನಿನ್ನ ಮದುವೆಗೆಂದು ನಾನು ಪ್ರೀತಿಯಿಂದ ಉಡುಗೊರೆಯಾಗಿ ತಂದಿರುವ ಈ ಸೀರೆಯನ್ನು ಬಿಚ್ಚು.
ಅಣ್ಣ, ಏನಾಗಿದೆ ಅಣ್ಣ ನಿನಗೆ? ನಿನಗೇನಾದ್ರೂ ಹುಚ್ಚ ಹಿಡಿದಿದ್ಯಾ ಹೇಗೆ? ನೀನೇನು ಮಾನವನೋ ಅಥವಾ ಮೃಗನೋ?
ಹಾ
ನೋಡು, ನಾನು ನಿನ್ನ ಒಡ ಹುಟ್ಟಿದ ತಂಗಿ ಎಂಬುದನ್ನ ಮರೆತು ಈ ರೀತಿ ಬಾಯಿಗೆ ಬಂದಂತೆ ಮಾತನಾಡುತ್ತಿದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ?
ಶಶಿ, ನಾನೇ ನಿನಗೆ ಪ್ರೀತಿಯಿಂದ ಉಡುಗೊರೆಯಾಗಿ ತಂದಿರುವ ಈ ಸೀರೆಯನ್ನು ಕಳಚಿ ಕಟ್ಟನ್ನ ಕುತ್ತಿಗೆಗೆ ಕನಿಕರ ಕರುಣೆ ಬಿಟ್ಟು ಕಳಿಸನ್ನ ಯಮನ ಸನ್ನಿಧಿಗೆ.
ಅಣ್ಣ
ತಡ ಮಾಡಬೇಡ ಅರೆಗಳಿಗೆ. ಪ್ರೀತಿ ವಾತ್ಸಲ್ಯದ ಕಾಣಿಕೆಯ ಸೀರೆಯಲ್ಲಿ ಕೊನೆಯ ಉಸಿರು ಬಿಟ್ಟು ಚಿರಶಾಂತಿ ಹೊಂದುವೆ.
ಅಣ್ಣ ಅಣ್ಣ, ನಾನು ಯಾವ ಪಾಪವನ್ನು, ನಾನು ಯಾವ ತಪ್ಪು ಮಾಡಿದರೆ ನನಗೆ ಈ ರೀತಿ ಶಿಕ್ಷೆಯನ್ನು ಕೊಡುತ್ತಿರುವೆ ಅಣ್ಣ? ಅಂದ್ರೆ ನಾನು ಉಟ್ಟ ಸೀರೆಯಿಂದ ನಿನ್ನ ಪ್ರಾಣವನ್ನು ತೆಗೆಯುವಷ್ಟು ಕ್ರೂರಿ ಅಂತ ಎನಿಸಿಕೊಂಡಿರುವೆಯ? ಅಂತ ತಪ್ಪಾದ್ರೆ ನಾನು ಏನು ಮಾಡಿರುವೆನಣ್ಣ? ಹೇಳಣ್ಣ, ಹೇಳು.
ಒಡ ಹುಟ್ಟಿದ ತಂಗಿಯನ್ನು ಕಾಣಬೇಕೆಂದು ಹರ್ಷದಲ್ಲಿ ನಾ ಬಂದಾಗ ನಿನ್ನ ಹೇಸಿ ವರ್ತನೆಯ ಪ್ರದರ್ಶನದಲ್ಲಿ ಪತಿಯನ್ನು ಕೊಂದು ಆ ಪವಿತ್ರ ಸ್ಥಾನದಲ್ಲಿ ತಂದೆಗೆ ಸಮಾನಾದವನ ತೋಳ್ತೆಕ್ಕಿಯಲ್ಲಿ ಮಿಂದ ನಿನ್ನ ಆನಂದವ ಕಂಡೆ. ಆ ಕೆಟ್ಟ ದೃಶ್ಯವನ್ನು ಕಂಡು ಮನನೊಂದು ಇನ್ನೂ ಬದುಕಬಾರದು ಎಂದು ನಿರ್ಧಾರ ಮಾಡಿ ನಿನ್ನೆದುರು ನಿಂತು ಕರಮುಗಿದು ಬೇಡಿಕೊಳ್ಳುವೆ, ಬೇಗ ನನ್ನ ಕೊನೆಯ ಆಸೆಯನ್ನು ಈಡೇರಿಸು ಶಶಿ, ನನ್ನ ಕೊನೆಯ ಆಸೆಯನ್ನು ಈಡೇರಿಸು.
ಸಾಕು ನಿಲ್ಲಿಸಣ್ಣ, ಸಾಕು ನಿಲ್ಲಿಸು. ಈ ನಿನ್ನ ತಂಗಿಯ ನಡತೆ ಇಲ್ಲಿಗೆ ಇಂದು ಇಷ್ಟೊಂದು ಕ್ರೂರತನದಿಂದ ಮುಳುಗಿದೆ ಎಂದು ನೀ ತಿಳಿದುಕೊಂಡಿದ್ದೀಯ ಅಣ್ಣ. ನಾನು ನಿನ್ನ ಮೇಲೆ ಇಟ್ಟಿರುವಂತಹ ಪ್ರೀತಿ, ವಾತ್ಸಲ್ಯ, ಮಮತೆ, ಕರುಣೆ ಇದ್ರಿಂದಾಗಿ ನಿನ್ನ ಮನಸ್ಸಿಗೆ ಯಾವುದೇ ರೀತಿ ಬೇಸರ ಆಗ್ಬಾರ್ದು, ಇದ್ರಿಂದ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ನಾನು ಇಂಥ ಕಾರ್ಯಕ್ಕಿಳಿದೆ ಅಣ್ಣ.
ಏನಂದೆ ಏನಂದೆ? ನನ್ನ ಮೇಲಿನ ಪ್ರೀತಿ ವಾತ್ಸಲ್ಯ ನಿನ್ನನ್ನು ಪತೀತಳನ್ನಾಗಿ ಮಾಡಿತೆ. ಅಯ್ಯೋ ದುರ್ವಿಧಿಯೇ! ಕಾರಣವಾದರೂ ಹೇಳು, ಅದನ್ನೊಂದು ಕೇಳಿ ನೆಮ್ಮದಿಯಿಂದ ಕಣ್ಮುಚ್ಚುವೆ.
ಅಣ್ಣ, ಅಣ್ಣ, ತನ್ನ ನೋಡಣ್ಣ, ತಂದೆಗಿಂತ ಹೆಚ್ಚಾಗಿರುವ ಮನೆಯಲ್ಲಿ ತಂದೆ ಸಮನಾಗಿರುವ ಅಂದು ಇಂದು ನಿನಗೆ ತೊಂದರೆ ಕೊಟ್ಟು ನಿನಗೆ ಹೇಗಾದ್ರೂ ಮಾಡಿ ಕೆಟ್ಟವನನ್ನಾಗಿ ಮಾಡ್ಬೇಕು, ನಿನಗೆ ಕೆಟ್ಟ ಹೆಸರು ತರಬೇಕೆಂಬ ಏನೇನೋ ಕುತಂತ್ರಗಳನ್ನು ಹೂಡಿ ನಿನಗೆ ಯಾವುದಾದ್ರೂ ಶಿಕ್ಷೆ ಕೊಡ್ಬೇಕೆಂದು ತಿಳಿಸಿದ್ರಣ್ಣ. ಹಾಗಾಗಿ ನಿನಗೆ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ಈ ನನ್ನ ಇಡೀ ದೇಹವನ್ನೇ ಅವರಿಗೆ ಅರ್ಪಿಸುವಂತ ಆಯ್ತಣ್ಣ.
ಅದೇನೇ ಇರಲಿ, ಅದೇನೇ ಆಗಲಿ, ನೀ ನನ್ನ ಮುಂದೆ ಅರುಹಲೇಬೇಕು. ಇಲ್ಲವಾದರೆ ನನಗೆ ನಿನ್ನಾಣೆ ಆಗಿದೆ.
ಅಣ್ಣ, ಚಿಕ್ಕಂದಿನಲ್ಲಿಯೇ ತಂದೆ ತಾಯಿಗಳನ್ನು ಕಳೆದುಕೊಂಡು ತಬ್ಲಿಯಾಗಿರೋ ನನಗೆ ಯಾರನ್ನು ತಂದೆ ಅಂತ ಭಾವಿಸಿಕೊಂಡಿದ್ನೋ ಆ ಪಾಪಿನೇ ಇಂದು ನನ್ನ ದೇಹಕ್ಕೆ ದೇಹವನ್ನು ಅನುಭವಿಸಿದ ಅಣ್ಣ.
ಶಶಿ!
ಹೌದಣ್ಣ, ಹೌದು. ನಿನ್ನ ಭವಿಷ್ಯದ ಬಾಳು ಬೆಳಗ್ಬೇಕು, ಯಾವುದೇ ರೀತಿ ಕತ್ತಲಾಗಬಾರ್ದು. ಆ ಬಿಬ್ಬನೆಯಂತೆ ನಿನ್ನ ಬಾಳು ಯಾವಾಗ್ಲೂ ಬೆಳಗ್ತಿರ್ಬೇಕು ಅಂತ ಸಾವಿರಾರು ಕನ್ಸುಗಳನ್ನು ಹೊತ್ಕೊಂಡೋಳಣ್ಣ ನಾನು. ಆ ಬಾಳಲ್ಲಿ ಆ ಬೆಳಕು ಯಾವುದೇ ರೀತಿ ಆರಬಾರ್ದು ಅಂತ ಇಂಥ ಒಂದು ಕೆಲ್ಸಕ್ಕೆ ನಾನು ನಾನು ಕಾಲಿಟ್ಬಿಟ್ಟೆ. ದಯವಿಟ್ಟು ಪಾಪಿ ತಂಗಿಯನ್ನ ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡು.
ಓಹೋ, ಸ್ವಾಗತ, ಸುಸ್ವಾಗತ. ಕಪಟ ವೇಷಧಾರಿ ಮಾವನಿಗೆ ಹಾರ್ದಿಕ ಸ್ವಾಗತ. ನಮ್ಮ ಬಾಳಿನ ಭವಿಷ್ಯವನ್ನು ತಿದ್ದುತ್ತಿರುವ ಮಹಾನುಭಾವ ರುದ್ರೇಗೌಡನಿಗೆ ಹೃದಯಪೂರ್ವಕ ಸ್ವಾಗತ.
ಶೇಖರ್, ನಿನ್ನ ಸ್ವಂತ ಸೋದರ ಮಾವನಾದ ನನಗೆ ಏಕವಚನದಲ್ಲಿ ಅದು ರುದ್ರಗೌಡ ಎಂದು ಸಂಬೋಧಿಸಿದೆಯಾ ಅಯೋಗ್ಯ?
ಏನಂದಿ ಏನಂದಿ? ನೀನು ನೀನು ನನ್ನ ಸೋದರ ಮಾವ? ಛೀ! ಅಲ್ಲ, ನನ್ನ ಸಹೋದರಿಯ ಮಿಂಡ. ನಾನುಂಡು ಎಸೆದ ಎಂಜಲವನ್ನು ಯಾರಾದರೂ ತಿನ್ನಲಿ ಎನ್ನುವ ನಿರ್ಲಕ್ಷ್ಯ ಬಂಡ ನೀನು. ಕೇವಲ ನಿನ್ನ ಸ್ವಾರ್ಥಕ್ಕಾಗಿ ನಿನ್ನ ಸ್ವಂತ ಅಕ್ಕನ ಮಕ್ಕಳು ಎಂದು ನೋಡದೆ ನಮ್ಮನ್ನು ಸಂಗೋಪನ ಮಾಡಿದ ಕರ್ಮ ಚಾಂಡಾಲ ನೀನು.
ಬಾಯಿ ಮುಚ್ಚು ಬಿಖಾರಿ. ಅಂದು ನಾನು ನಿಮಗೆ ಆಶ್ರಯ ನೀಡದಿದ್ದರೆ ಬೀದಿಯ ಬಿಕಾರಿಗಳಾಗಿ ಎಲ್ಲೋ ಬಿದ್ದು ಸತ್ತು ಹೋಗುತ್ತಿದ್ದರೆ.
ನಾಚಿ ಆಗೋದಿಲ್ವಾ? ನಿನ್ನಂತ ಕಾಮ ಪಿಶಾಚಿಗೆ ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡಿದ್ರು ಅಷ್ಟೇ.
ಓಹೋ, ಹೀಗೋ ಸಮಾಚಾರ. ಅಂದು ನೀ ನನಗೆ ಮೈ ಒಪ್ಪಿಸುವಾಗ ಅರಿವಾಗಲಿಲ್ಲವೇ ಅನ್ಯರ ತೋಳಾಶ್ರಯ ಬಯಸಿದರೆ ಬಾಳು ಹಾಳಾಗುವುದೆಂದು?
ಏ ಕುತಂತ್ರಿ, ನಿನ್ನ ಕುತಂತ್ರಿಯ ಚಕ್ರವ್ಯೂಹದಲ್ಲಿ ಸಿಲುಕಿದಾಗ ಒಳಿತು ಕೆಡುಕುಗಳ ಬಗ್ಗೆ ವಿಚಾರ ಮಾಡಲು ಆಸ್ಪದವೆಲ್ಲಿ?
ಕುತಂತ್ರಿ? ನಾನು ಕುತಂತ್ರಿ? ಕುತಂತ್ರಿ ನಾಯಿಗಳೇ, ಭೂಮಿಯ ಮೇಲೆ ನಿಂತು ಬಾನಿನ ತಾರೆಗಳನ್ನು ಎಣಿಕೆ ಮಾಡುವ ಸಾಹಸಕ್ಕೆ ಕೈ ಹಾಕಬೇಡಿ. ನೋಡು ಶೇಖರ್, ನಿರಾತಂಕವಾಗಿ ಸಾಗಿದ ನಿನ್ನ ತಂಗಿಯ ಬಾಳದೊಳಗೆ ಬಿರುಗಾಳಿಯಾಗಬೇಡ. ನನ್ನ ಮಾತು ಕೇಳು ಶೇಖರ್.
ಬೇಡ ಬೇಡ, ನಂಜು ತುಂಬಿದ ಇವನ ನುಡಿಯನ್ನು ನಂಬಿ ನಂದಾದೀಪವನ್ನು ಆರಿಸಬೇಡ ಶೇಖರ್.
ಸ್ವಾಮಿ, ಬೆನ್ನಟ್ಟಿದ ಬೇಟೆಗಾರನಿಂದ ತಪ್ಪಿಸಿಕೊಳ್ಳಬೇಕೆಂದು ಉರಿಯುವ ಬೆಂಕಿಯಲ್ಲಿ ಬಿದ್ದಿದ್ದೇನೆ. ತಮಗಾಗಿ ಮೀಸಲಾದ ಈ ತನುಮನಗಳನ್ನು ಭಕ್ಷಿಸಬೇಕೆಂದು ಹೊಂಚು ಹಾಕಿದ ಈ ಪಕಪಕಸಿಯಿಂದ ತಪ್ಪಿಸಿಕೊಂಡು ಬಂದಿದ್ದೇನೆ. ಸ್ವಾಮಿ, ನಿಮ್ಮ ಪಾದ ನನಗೆ ಅಪವಿತ್ರಳೆಂದು ಮಾತ್ರ ಕರೆಯಬೇಡಿ.
ಶೋಭಾ! ರುದ್ರಗೌಡ, ಸಾಧ್ವಿ ಶಿರೋಮಣಿಯಾದ ನನ್ನ ಸತಿ ಶೋಭಳನ್ನು ನನ್ನಿಂದ ದೂರ ಮಾಡಿದ ದುಷ್ಕರ್ಮಿ ನೀನು. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನಿನ್ನನ್ನು ಇಲ್ಲೇ ಈಗಲೇ ಜೀವಂತ ಸಮಾಧಿ ಮಾಡಿಬಿಡುವೆ.
ಸಮಾಧಿ?
ಏಯ್ ಆಗ ಆಗ
ನಿನ್ನ ಆಕ್ರೋಶದ ಬೆದರಿಕೆಗೆ ಅಲುಗಾಡದು ಈ ರುದ್ರಗೌಡನ ಬುನಾದಿ.
ಏಯ್
ನೋಡು ಶೇಖರ್, ಇದುವರೆಗೂ ಈ ರುದ್ರಗೌಡನ ದಯೆ ಕರುಣೆಯಿಂದ ಕಾಲ ನೂಕುತ್ತಾ ಬಂದಿರುವಿರಿ.
ಆಗ
ಈಗ ಉಕ್ಕಿ ಬರುವ ರೋಷದಲ್ಲಿ ಧುಮುಕಿದರೆ ವಿಷ ತುಂಬಿದ ಗುಂಡಿಗೆ ಆಹುತಿಯಾಗುವಿರಿ.
Song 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 song.
ನೀನು ಹೊರಟ ಊರಿಗೆ ದಾರಿ ಹೇಳಮ್ಮ, ಆ ಬೀದಿಯಲ್ಲಿ ಕಲ್ಲು ಮುಳ್ಳಿದ್ರೆ ಕೂಗಮ್ಮ. ಕರುಳ ಗೆಳತಿಯಲ್ಲ ನೀ ನನ್ನ ಹೆತ್ತ ತಾಯಿಯೇ, ಪ್ರೀತಿ ಹೊತ್ತ ಕಂದನ ಒಂಟಿ ಮಾಡಿ ಹೋದೆ, ನಾ ಬರುವೆ ನಿನ್ನ ಹಿಂಬಾಲಿಸಿ. ನನ್ನ ಆಸೆ
ಏ ಸುಮ್ ಬಿಡ್ರಿ ಬಿಡ್ರಿ, ಸೌಂಡ್ ಬಿಡ್ರಿ, ಸೌಂಡ್ ಯಾರ? ಏ ಮೈಕ್ ಮೈಕ್ ನೇರ. ಏ ಸೌಂಡ್ ಬಿಡ್ರಿ, ಸೌಂಡ್ ಬಿಡ್ರಿ.
ಅದೇ ಆರ.